ನಿಮ್ಗೆಲ್ಲ ಕೋಪ ಬರಲ್ವಾ? ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ನಾಲ್ಕುನೂರ ಹದಿನಾಲ್ಕು ರೂಪಾಯಿ ಇದ್ದದ್ದು ಒಂಬೈನೂರು ರೂಪಾಯಿ ಆಗಿದೆಯಲ್ಲ, ಹೆಣ್ಮಕ್ಳು ನಿಮಗೆ ಕೋಪ ಬರ್ತದ ಇಲ್ವೋ? ಇದು ಇವತ್ತು ನರೇಂದ್ರ ಮೋದಿಯವರು ಮಹಾನ್ ಸುಳ್ಳುಗಳನ್ನು ಹೇಳಿದ್ರು. ಆದ್ರೆ ಮನಮೋಹನ್ ಸಿಂಗ್ ರವರು ಈ ದೇಶದಲ್ಲಿ ಅನೇಕ ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಕಾನೂನುಗಳನ್ನು ತಗೊಬಂದ್ರು ಕಾನೂನುಗಳನ್ನು ತಗೊಬಂದ್ರು. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಇವತ್ತು ಆಹಾರ ಭದ್ರತೆ ಕಾಯ್ದೆ, ಇವತ್ತು ನಿಮಗೆ ಹತ್ತು ಕೆಜಿ ಉಚಿತವಾಗಿ ಸಿಕ್ಕಬೇಕಾಗಿದ್ರೆ ನರೇಂದ್ರ ಮೋದಿಯವರು ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದದ್ರಿಂದ, ನರೇಂದ್ರ ಮೋದಿ ಅವರೆಲ್ಲ ಇದನ್ನು ತಂದದ್ದು, ಮನಮೋಹನ್ ಸಿಂಗ್ ರವರು ಈ ಕಾಯ್ದೆಯನ್ನು ತಗೊಬಂದದ್ದು, ಮನಮೋಹನ್ ಸಿಂಗ್ ರವರು ಈ ಕಾಯ್ದೆಯನ್ನು ತಗೊಬಂದದ್ದು ಫುಡ್ ಸೆಕ್ಯೂರಿಟಿ ಆಕ್ಟ್. ಇವತ್ತು ನಿಮಗೆ ನಾನು ಈ ಕಾಯ್ದೆ ಬಂದದ್ರಿಂದ ಏಳು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೆ. ಬಡವರು ಎರಡು ಹೊತ್ತು ಊಟ ಮಾಡ್ಲಿ, ಯಾರು ಕೂಡ ಹಸಿದು ಮಲಗಬಾರದು, ಹಸುವಿನಿಂದ ಯಾರು ಸಾಯಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ಏಳು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ಮೇಲೆ ಏಳು ಕೆಜಿಯಿಂದ ಐದು ಕೆಜಿ ಇಳಿಸಿದ್ರು. ನಾನು ಡಿ ಕೆ ಶಿವಕುಮಾರ್ ಚುನಾವಣೆಗಿಂತ ಮುಂಚಿತವಾಗಿ, ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡೋದು. ಆಗ ಜನರು ನಮ್ಮನ್ನ ಭೇಟಿ ಮಾಡಿ ಹೇಳಿದ್ರು, ಐದು ಕೆಜಿ ಸಾಲಲ್ಲ, ಏಳು ಕೆಜಿ ಕೊಡ್ತಿದ್ದದ ಕಡೆ ಎರಡು ಕೆಜಿ ಕಡಿಮೆ ಮಾಡಿಬಿಟ್ಟಿದ್ದಾರೆ ಬಿಜೆಪಿಯವರು. ನಮಗೆ ಹೊಟ್ಟೆ ತುಂಬ ಊಟ ಮಾಡಬೇಕಾದ್ರೆ ಹತ್ತು ಕೆಜಿ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ನಮ್ಮಲ್ಲಿ ನಿಮಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತೇವೆ, ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತೇವೆ, ನಾವು ಅಧಿಕಾರಕ್ಕೆ ಬಂದ್ರೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳುದು. ಹಾಗಾಗಿ ಅನೇಕ ಭರವಸೆಗಳನ್ನು ಕೊಟ್ಟು ಐದು ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ನಾನು ಡಿ ಕೆ ಶಿವಕುಮಾರ್ ಸೈನ್ ಮಾಡಿ, ಗ್ಯಾರಂಟಿ ಚೆಕ್ಗಳಿಗೆ ಸೈನ್ ಮಾಡಿ ಮನೆ ಮನೆಗೆ ಹಂಚಿದು. ಕಾರಣ ಯಾಕಪ್ಪ ಅಂತಂದ್ರೆ, ಬಡವರು, ದಲಿತರು, ಹಿಂದುಳಿದವರು, ರೈತರು, ಮಹಿಳೆಯರು, ಅಲ್ಪಸಂಖ್ಯಾತರು, ಕಾರ್ಮಿಕರು ಈ ದೇಶದಲ್ಲಿ ಜೀವನ ನಡೆಸೋದು ಕಷ್ಟ. ಅವರ ಜೀವನಕ್ಕೆ ಏನಾದರೂ ಸಹಾಯ ಮಾಡಲೇಬೇಕು ನಾವು. ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನೇ ಹೆಚ್ಚು ಮಾಡಬೇಕು.
ಅವ್ರ ಕೈಗೆ ಹಣ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಐದು ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದ್ರೆ ಅವನ್ನ ಜಾರಿ ಮಾಡ್ತೀವಿ ಅಂತ ಹೇಳುದು. ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದು, ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದ ತಕ್ಷಣ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಮಾಡುದು, ಈ ಗ್ಯಾರಂಟಿಗಳನ್ನ ಈ ವರ್ಷನೇ ಅಧಿಕಾರಕ್ಕೆ ಬಂದ ವರ್ಷನೇ ಜಾರಿ ಮಾಡ್ತೀವಿ ಅಂತ ಅವತ್ತೇ ಆದೇಶ ಮಾಡೋದು. ಜೂನ್ ಹನ್ನೊಂದನೇ ತಾರೀಕು ಜೂನ್ ಹನ್ನೊಂದನೇ ತಾರೀಕಿಗೆ ವಿಧಾನಸೌಧ ಮುಂಭಾಗದಲ್ಲಿ ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಟ್ಟು ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಟ್ಟು ಇವತ್ತಿನವರೆಗೆ ಇನ್ನೂರು ಕೋಟಿ ಮಹಿಳೆಯರು ಇನ್ನೂರು ಕೋಟಿ ಮಹಿಳೆಯರು ಏನ್ರಮ್ಮ ಇನ್ನೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಯಾರು ಕೂಡ ಟಿಕೆಟ್ ತಗೊಳ್ಳದೇನೆ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದು. ಮಾಡ್ತೀರಿ ಅಲ್ವಾ? ಅದ್ರ ದುಡ್ಡೆಲ್ಲ ಉಳಿತಾಯ ಆಗುತ್ತೆ, ಟಿಕೆಟ್ ತಗೊಳಗಿಲ್ಲ, ಉಳಿತಾಯ ಆಗುತ್ತೆ. ನಾನು ನಾಲ್ಕೈದು ದಿನಗಳ ಹಿಂದೆ ಅರಸೀಕೆರೆಗೆ ಹೋಗಿದ್ದೆ. ಅರಸೀಕೆರೆಯಲ್ಲಿ ಒಬ್ಬ ಹೆಣ್ಮಗಳು ಒಂದು ಹೂನಾರ ಹಿಡ್ಕೊಂಡು ನಿಂತಿದ್ಲು. ನಾನು ಭಾಷಣ ಮಾಡಿ ಕೆಳಗಡೆ ಬಂದೆ. ನಾನು ಇದೇನಮ್ಮ ಹೂನಾರ ಹಿಡ್ಕೊಂಡಿದೀಯಾ ಅಂತ ಹೇಳಿದೆ. ಸಾರ್, ನಾನು ಟಿಕೆಟ್ ತಗೊಂಡು ದುಡ್ಡು ಕೊಡದೆ ಟಿಕೆಟ್ ತಗೊಂಡಿರ್ತಕ್ಕಂಥ ಟಿಕೆಟ್ಗಳು ಇವು. ರಾಜ್ಯದ ವಿವಿಧ ಭಾಗ, ವಿವಿಧ ದೇವಸ್ಥಾನಗಳಿಗೆ, ನೆಂಟರ ಮನೆಗಳಿಗೆ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿದ್ದೆ. ಫ್ರೀ ಬಸ್ಸು ನೀವು ಮಾಡಿರೋದ್ರಿಂದ, ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿರೋದ್ರಿಂದ ಎಲ್ಲ ಕಡೆ ದುಡ್ಡು ಕೊಡದೆ ಟಿಕೆಟ್ ತಗೊಂಡಿದ್ದೀನಿ. ಆ ಟಿಕೆಟ್ಗಳನ್ನೇ ಸೇರಿಸಿ ಒಂದು ಹೂಮಾಲೆ ಮಾಡಿದ್ದೀನಿ, ನಿಮಗೆ ಹಾಕ್ಲೇಬೇಕು ಅಂತೇಳಿ ನನಗೆ ಹಾಕಿದ್ಲು ಅಯ್ಯಮ್ಮ, ನನಗೆ ಹಾಕಿದ್ಲು. ಇದು ನನಗೆ ಆದಂತ ಸಂತೋಷ, ತೃಪ್ತಿ. ಇದಕ್ಕಿಂತ ದೊಡ್ಡ ತೃಪ್ತಿ ಆಗ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಹೇಳಿ? ಬಡವರು ಇವತ್ತು ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ ಬಸ್ನಲ್ಲಿ, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ, ಹೆಣ್ಮಕ್ಳೆಲ್ಲ ವಿದ್ಯಾರ್ಥಿಗಳೆಲ್ಲ ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ಕೊಡ್ತಕ್ಕಂಥ ಇನ್ನೊಂದು ಇಲ್ಲ. ಅದಾದ್ಮೇಲೆ ಜುಲೈ ತಿಂಗಳಲ್ಲಿ ವಿಧಾನಸೌಧದಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಜಾರಿಗೆ ತಗೊಬಂದು, ಅನ್ನಭಾಗ್ಯ ಕಾರ್ಯಕ್ರಮವನ್ನ ನಾವು ಕೇಂದ್ರ ಸರ್ಕಾರದೊಡನೆ ವ್ಯವಹಾರ ಮಾಡ್ದೋ. ಕೇಂದ್ರ ಸರ್ಕಾರದವರು ದುಡ್ಡು ಕೊಡ್ತೀವಿ ಅಂತಂದ್ರು ಕೂಡ ಅಕ್ಕಿ ಕೊಡ್ಲಿಲ್ಲ. ನರೇಂದ್ರ ಮೋದಿಯವರ ಸರ್ಕಾರ ಒಂದ್ ಕೆಜಿ ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ, ನಿಮ್ಮಲ್ಲಿ ಅಕ್ಕಿ ದಾಸ್ತಾನಿದೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ, ಅಕ್ಕಿ ಕೊಡ್ರಿ ಅಂತಂದಾಗ ಅಕ್ಕಿ ಕೊಡಲ್ಲ ಅಂತಂದ್ಬಿಟ್ರು. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಅಕ್ಕಿ ಕೊಟ್ಬಿಡ್ತಾರೆ, ಹೆಣ್ಮಕ್ಳೆಲ್ಲ ಕಾಂಗ್ರೆಸ್ ಪರವಾಗಿದ್ಬಿಡ್ತಾರೆ ಅಂತೇಳಿ ಅವರು ಈ ಬೇರೆ ಎಲ್ಲ ಜನರು ಕೂಡ ಕಾಂಗ್ರೆಸ್ ಪರ ಆಗ್ಬಿಡ್ತಾರೆ ಅಂತೇಳಿ ಅಕ್ಕಿ ಕೊಡ್ಲಿಲ್ಲ, ಬಡವರೆಲ್ಲ ಕಾಂಗ್ರೆಸ್ ಪರ ಆಗ್ಬಿಡ್ತಾರೆ ಅಂತೇಳಿ. ಇದು ಬಡವರಿಗೆ ಮಾಡಿದಂತ ಮೋಸ ಅಲ್ವಾ? BJP ಸರ್ಕಾರ ಬಡವರಿಗೆ ಮಾಡಿದಂತ ದ್ರೋಹ ಅಲ್ವಾ? ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. BJP ದುಡ್ಡು ಕೊಟ್ಟರು ಕೂಡ ಅಕ್ಕಿ ಕೊಡಲ್ಲ ಅಂತಂದ್ರಲ್ಲ, BJP ಅವ್ರಿಗೆ ಓಟ್ ಹಾಕ್ತೀರಾ? ದಯಮಾಡಿ ಯೋಚನೆ ಮಾಡಿ, ನೀವು ದಯಮಾಡಿ ಯೋಚನೆ ಮಾಡಿ. ಇದಲ್ದೇನೆ ಅದ್ರ ದುಡ್ಡು ಅಕ್ಕಿ ಕೊಡದೆ ಹೋದ್ಮೇಲೆ ಅದಕ್ಕೆ ತಗಲ್ತಕ್ಕಂಥ ದುಡ್ಡು ಒಬ್ಬರಿಗೆ ಒಂದು ತಿಂಗಳಿಗೆ ಐದು ಕೆ ಜಿಗೆ ಮೂವತ್ನಾಲ್ಕು ರೂಪಾಯಿನಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡೋದು. ಜುಲೈ ತಿಂಗಳಿಂದ ಅದು ಜಾರಿಯಾಯಿತು. ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇದೆಯಾ ಇಲ್ಲ ನಿಮಗೆ? ಬರ್ತಾ ಇದೆ ಇಲ್ಲ? ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡೋದು. ಅದು ನೂರ ಎಪ್ಪತ್ತು ರೂಪಾಯಿ ಉಳಿತಾಯ ಆಯಿತು. ಐವತ್ತೈದು ಕೆ ಜಿ ಅಕ್ಕಿ ಐದು ಕೆ ಜಿಗೆ ಆಗ್ತಕ್ಕಂಥ ಹಣ ನೂರ ಎಪ್ಪತ್ತು ರೂಪಾಯಿ. ಇದು ಮೂರನೇ ಗ್ಯಾರಂಟಿ. ನಾಲ್ಕನೇ ಗ್ಯಾರಂಟಿ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಮನೆ ಯಜಮಾನಿ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮನೆ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ. ಯಾಕಂತಂದ್ರೆ ನಿಮ್ ಕೈನಲ್ಲಿ, ಬಡವರ ಕೈನಲ್ಲಿ ಹಣ ಇರಬೇಕು. ಹಣ ಇದ್ರೆ ಮಾತ್ರ ಅಂಗಡಿಗೆ ಹೋಗಕ್ ಸಾಧ್ಯ ಆಗ್ತದೆ, ದಿನಸಿ ಅಂಗಡಿಗೆ ಹೋಗಕ್ ಸಾಧ್ಯ ಆಗ್ತದೆ, ಬಟ್ಟೆ ಅಂಗಡಿಗೆ ಹೋಗಕ್ ಸಾಧ್ಯ ಆಗ್ತದೆ, ಚಿನ್ನದ ಅಂಗಡಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಹೋಟೆಲ್ಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನ ಕೊಟ್ಟವರು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ಅದಕ್ಕೆ ಒಬ್ಬ ಹೆಣ್ಣು, ಒಂದು ಹುಡುಗ ಪಿ ಯು ಸಿನಲ್ಲಿ ರ್ಯಾಂಕ್ ತಗೊಂಡಿದ್ದಂತ ಹುಡುಗ, ಆ ಹುಡುಗ ಮಾಧ್ಯಮದವರಿಗೆ ಹೇಳ್ದ, ನಾನು ಇವತ್ತು ರ್ಯಾಂಕ್ ತಗೊಂಡಿದ್ರೆ ಇದಕ್ಕೆ ಕಾರಣ ಸಿದ್ದರಾಮಯ್ಯನವರ ಸರ್ಕಾರ. ನಮ್ಮ ತಾಯಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟದ್ರಿಂದ, ನಾನು ಓದಿ ನನ್ನ ಖರ್ಚಿಗೆ ದುಡ್ಡು ಕೊಟ್ಟದ್ರಿಂದ ಇವತ್ತು ರ್ಯಾಂಕ್ ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಇದನ್ನು ಹೇಳಿದವರು ಯಾರು? ಒಬ್ಬ ಹೆಣ್ಣುಮಗಳು, ಗಂಡ ಇಲ್ಲದೆ ಇರ್ತಕ್ಕಂಥ ಹೆಣ್ಣುಮಗಳು, ಅವ್ರ ಮಗ ಪಿ ಯು ಸಿನಲ್ಲಿ ರ್ಯಾಂಕ್ ತಕೊಂಡು ಹೇಳಿದಂತ ಮಾತು. ಮೊನ್ನೆ ಮೊನ್ನೆ ಕೊಪ್ಪಳದಲ್ಲಿ ಒಂದು ವಿಡಿಯೋ ವಿಡಿಯೋ ನಲ್ಲಿ ನೋಡಿರ್ಬೇಕು ನೀವೆಲ್ಲ. ಒಬ್ಬ ಹೆಣ್ಮಗಳು ವಯಸ್ಸಾದವಳು ಹೇಳ್ತಾ ಇದ್ಲು, ನಾನು ಈ ಗ್ಯಾರಂಟಿ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರ್ತಕ್ಕಂಥ ದುಡ್ಡನ್ನ ಉಳಿಸಿ ಬಂಗಾರದ ಚೈನನ್ನ ಮಾಡಿಸ್ಕೊಂಡಿದ್ದೇನೆ. ಬಂಗಾರದ ಚೈನನ್ನು ಕೂಡ ತೋರಿಸಿದ್ರು. ಅನೇಕ ಜನ ಇವತ್ತು ಫ್ರಿಜ್ಜು, ಫ್ಯಾನು, ವಾಷಿಂಗ್ ಮಿಷಿನ್ ಎಲ್ಲವೂ ಕೂಡ ಕಂತಿನಲ್ಲಿ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರ ಆರ್ಥಿಕ ಜೀವನ ಸುಗಮ ಆಗ್ಲಿಕ್ಕೆ ಸಾಧ್ಯ ಆಯಿತು. ಅವರ ಸಾಮಾಜಿಕ ಜೀವನ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಯಿತು. ಇದನ್ನ ನೀವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಯುವ ನಿಧಿ, ಐದನೇ ಗ್ಯಾರಂಟಿ ಯುವ ನಿಧಿ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಯಾರು ಪಾಸ್ ಮಾಡಿದ್ದಾರೆ, ಆರು ತಿಂಗಳು ಯಾರಿಗೆ ಕೆಲಸ ಸಿಕ್ಕಲ್ಲ ಅವರಿಗೆ, ಯುವಕ ಯುವತಿಯರಿಗೆ, ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ತಿಂಗಳಿಗೆ, ಮೂರು ಸಾವಿರ ರೂಪಾಯಿ. ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ. ಯಾಕಂದ್ರೆ ಅವ್ರು ಇಂಟರ್ವ್ಯೂಗೆ ಹೋಗ್ಲಿಕ್ಕೆ, ಪರೀಕ್ಷೆಗೆ ತಯಾರಾಗ್ಲಿಕ್ಕೆ, ಇಂಟರ್ವ್ಯೂಗೆ ತಯಾರಾಗ್ಲಿಕ್ಕೆ ಮನೆಯವರು ದುಡ್ಡು ಕೇಳಬಾರ್ದು. ಅದಕ್ಕೋಸ್ಕರವಾಗಿ ಅವರಿಗೆ ಪದವೀಧರರಿಗೆ, ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಇದನ್ನ ಹಿಂದೆ ನರೇಂದ್ರ ಮೋದಿಯವರು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರೆಲ್ಲ ಮಾಡಿದ್ರ? ನಾವು ನಿರುದ್ಯೋಗಿಗಳಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಅದ್ರ ಜೊತೆಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ, ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತೀವಿ. ಇದನ್ನು ಕೊಟ್ಟು ಅವರಿಗೆ ಕೆಲಸ ಸಿಕ್ಕ ರೀತಿಯಲ್ಲಿ ಮಾಡ್ತೇವೆ. ಇದು ಕಾಂಗ್ರೆಸ್ನವರು ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ಕಾರ್ಮಿಕರಿಗೆ ಶಕ್ತಿ ತುಂಬತಕ್ಕಂಥ, ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದೇ ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು. ಎಲ್ರಿಗೂ ಸಮಾನ ಅವಕಾಶಗಳು, ಸಮಾನತೆ, ಸಮಾಜದಲ್ಲಿ ಎಲ್ಲರೂ ಕೂಡ ಸರ್ವರಿಗೂ ಸಮಬಾಳು ಸಮಪಾಲು ಆಗ್ಬೇಕು ಅಂತಕ್ಕಂಥದ್ದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಈ ವರ್ಗದ ಕೆಳವರ್ಗದ ಜನರಿಗೆ ಶಕ್ತಿ ತುಂಬಿ ಅವರು ಕೂಡ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ. ಈಗ ಹೇಳಿ, ನಾವು ನುಡಿದಂತೆ ನಡೆದಿದ್ದೀವಲ್ವಾ? ಹೇಳ್ರಿ, ನುಡಿದಂತೆ ನಡೆದಿದ್ದೀವಲ್ವಾ? ಏನ್ರಿ, ನುಡಿದಂತೆ ನಡೆದಿದ್ದೀವಲ್ಲ? ದಯಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಈ ಸಾರಿ ಗೆಲ್ಲಿಸಿ. ಉತ್ತರ ಕನ್ನಡ ಜಿಲ್ಲೆನಲ್ಲಿ ಸಂವಿಧಾನ ಇವತ್ತು ಉಳಿಬೇಕಲ್ಲ, ಪ್ರಜಾಪ್ರಭುತ್ವ ಉಳಿಬೇಕಲ್ಲ, ಸಂವಿಧಾನದ ರಕ್ಷಣೆಗೆ, ಪ್ರಜಾಪ್ರಭುತ್ವದ ಉಳಿಯುವಿಗಾಗಿ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು. ಕಾಂಗ್ರೆಸ್ ಮಾತ್ರ ಸಂವಿಧಾನವನ್ನು ಉಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಕಾಂಗ್ರೆಸ್ ಮಾತ್ರ ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ಸಾಧ್ಯ. ಕಾಂಗ್ರೆಸ್ ಉಳಿದೇ ಹೋದರೆ ನಾವು ಯಾರು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಿಂದುಳಿದವರು, ದಲಿತರು, ಹಿಂದೂ ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು ಯಾರು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವರೆಲ್ಲ ಉಳಿಬೇಕಾದ್ರೆ ಸಂವಿಧಾನ ಉಳಿಲೇಬೇಕು, ಸಂವಿಧಾನ ರಕ್ಷಣೆ ಆಗಲೇಬೇಕು. ಅದರಿಂದ ಬಿಜೆಪಿಯವರು ಒಂದ್ ಕಡೆ ಸುಳ್ಳು ಹೇಳ್ತಾ ಇದ್ದಾರೆ, ನಾವು ನುಡಿದಂತೆ ನಡೆದಿದ್ದೇವೆ. ಇವತ್ತು ಕೂಡ ಇಲ್ಲಿ ನರೇಂದ್ರ ಮೋದಿ ಅವರು ಬಂದಿದ್ರು ಉತ್ತರ ಕನ್ನಡ ಜಿಲ್ಲೆಗೆ, ಮತ್ತೆ ಇನ್ನೊಂದು ಸುಳ್ಳುಗಳನ್ನ ಹೇಳ್ಬಿಟ್ಟು ಇನ್ನೊಂದಷ್ಟು ಸುಳ್ಳುಗಳನ್ನ ಹೇಳ್ಬಿಟ್ಟು ಹೋದ್ರು. ನಂಬೇಡಿ, ದಯಮಾಡಿ ಈ ಸಾರಿ ನಂಬಕ್ ಹೋಗ್ಬೇಡಿ. ಹತ್ತು ವರ್ಷಗಳಿಂದ ಸುಳ್ಳು ಹೇಳ್ತಾ ಬಂದಿದ್ದಾರೆ, ಮತ್ತೆ ಸುಳ್ಳು ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಯಾವ ಕಾರಣಕ್ಕೂ ಕೂಡ ನಂಬೇಡಿ. ನರೇಂದ್ರ ಮೋದಿಯವರು ಸುಳ್ಳಿನ ಸರ್ದಾರ. ಬಿಜೆಪಿ ಇದೆಯಲ್ಲ, ಸುಳ್ಳನ್ನೇ ಪ್ರೊಡ್ಯೂಸ್ ಮಾಡೋದು, ಅವರು ಉತ್ಪಾದನೆ ಮಾಡೋದು. ಅವ್ರ ಮನೆ ದೇವರು ಸುಳ್ಳು, ಮನೆ ದೇವರು ಸುಳ್ಳು. ಈ ಸುಳ್ಳು ಹೇಳ್ತಕ್ಕಂಥ ಬಿಜೆಪಿಗೆ ಓಟ್ ಹಾಕ್ತೀರಾ? ನುಡಿದಂತೆ ನಡೆದಂತ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀರಾ? ಆ ಕಾಂಗ್ರೆಸ್ ಅಭ್ಯರ್ಥಿ ಬಂದಿಲ್ಲ ವೇದಿಕೆ ಮೇಲೆ, ಯಾಕಂತಂದ್ರೆ ಖರ್ಚು ಹಾಕ್ಬಿಡ್ತಾರೆ, ಇವೆಲ್ಲ ಖರ್ಚೆಲ್ಲ ಹಾಕ್ಬಿಡ್ತಾರೆ ಅಂತೇಳಿ ಬಂದಿಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ನ ಅಭ್ಯರ್ಥಿ ಇದೇ ಕ್ಷೇತ್ರದವರು, ಇದೇ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದಂತ ಕ್ಷೇತ್ರ ತಾಲೂಕಾ ಅಭಿವೃದ್ಧಿ I mean ವಿಧಾನಸಭಾ ಚುನಾವಣೆಗೆ ಸೇರಿದಂಥವ್ರು ಖಾನಾಪುರ, ಖಾನಾಪುರ ಅವರಿಗೆ ಈ ಸಾರಿ ನಾವು ಈ ಸಾರಿ ಬೇರೆಯವರಿಗೆ ಟಿಕೆಟ್ ಕೊಡಬೇಕು ಅಂತ ಇತ್ತು, ಆದರೆ ಮರಾಠ ಜಾತಿ ಸೇರಿದಂತ ಹೆಣ್ಣು ಮಗಳಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಈ ಸಾರಿ ಟಿಕೆಟ್ ಅನ್ನ ಕೊಟ್ಟಿದ್ದೇವೆ. ದಯಮಾಡಿ ನೀವೆಲ್ಲರೂ ಕೂಡ ಆ ಹೆಣ್ಮಗಳ ಕೈ ಹಿಡಿಬೇಕು, ಆಶೀರ್ವಾದ ಮಾಡಬೇಕು. ವಿದ್ಯಾವಂತೆ, ಸ್ವತಃ ಡಾಕ್ಟರ್ ಹುದ್ದೆಯನ್ನು ಮಾಡ್ತಕ್ಕಂಥವ್ರು, ಡಾಕ್ಟರು ಪದವಿಯನ್ನ ಮಾಡಿರ್ತಕ್ಕಂಥವ್ರು, ಅವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಅವರು ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.